ನಾನು ಸೋಷಿಯಲ್ ವರ್ಕಿಗೆ ನಾನು ಕಲಿಯುವಾಗ ನನ್ನ ನನ್ನ ಟೀಚರ್ ಒಂದು ಸಲ ಕೇಳಿದರು, ನೀವು ಎಲ್ಲ ಸುಖ ಸೌಕರ್ಯಗಳು ನೋಡಿಕೊಂಡು ನಿಮಗೆ ನಿಮ್ಮನ್ನು ಎಲ್ಲರೂ ಪ್ರೇಸ್ ಮಾಡೋದಾಗಿದ್ದರೆ ನೀನೇ ಕೆಲಸ ಮಾಡಾದೆ, ನೀವು ಈ ಕೆಲಸ ಮಾಡೋದೆಂದಿತ್ತು. ಅದು ಅದು ಮನಸ್ಸಿಗೆ, ಆ ಹಳೆಯ ಮಾತು ಮನಸ್ಸಿಗೆ ಬರುವಾಗ ನಾನು ಛಲ ತಗೊಂಡ್ರು. ನನ್ನ ಹೆಸರು ಸಿಸ್ಟರ್ ಶೋಭನಾ. ನಾನು ಕೇರಳದಿಂದ, ನಾನು ಒಂದು ಎರ್ನಾಕುಲಂ ಡಿಸ್ಟ್ರಿಕ್ಟು. ನಾನು ಕಾನ್ವೆಂಟಲ್ಲಿ ಬಂದು ಸೋಷಿಯಲ್ ವರ್ಕ್ ಫೀಲ್ಡಲ್ಲಿ ಕೆಲಸ ಮಾಡಿದೆ. ಕಾನ್ವೆಂಟಲ್ಲಿ ಬಂದು ಒಂದು ಆಪ್ಷನ್ ಇತ್ತು, ನಿಮಗೆ ಟೀಚರ್ ಆಗಬೇಕಾ, ನಿಮಗೆ ನರ್ಸ್ ಆಗಬೇಕಾ, ನಿಮಗೆ ಏನಾಗಬೇಕು ಅಂತ. ನನಗೆ ಬಡವ ಜನರ ಜೊತೆಯಲ್ಲಿ ಕೆಲಸ ಮಾಡೋದು ಇಷ್ಟ ಅಂತ ನಾನು ಕೇಳಿಬಿಟ್ರು. ಆ ನನ್ನ ಫೀಲ್ಡಿಗೆ ಬರುವಾಗ ಜನ ಎಲ್ಲ ತಿರುಗುತ್ತೇವೆ, ನಮ್ಮ ಮಾತು ಒಬ್ಬರು ಕೇಳಲ್ಲ. ಈ ಥರ ಹಳ್ಳಿಗಳಿಗೆ ಹೋಗುವಾಗ ನಾನು ನಾನು ಹೇಳುವ ಒಂದು ತಿಂಗಳು ನನ್ನ ಹಳ್ಳಿಗೆ ಹೋಗುವಾಗ ಶಿವ ದೇವ್ರಿ, ಇದ್ಯಾಕೆ ಬೇಕಾಯ್ತಪ್ಪ ಅದು ಅಂದಾಯಿತು ನನಗೆ. ಈ ಕಷ್ಟದ ಮಧ್ಯದಲ್ಲೂ ನನಗೆ ಒಂದು ನಿರಾಸೆ ಬರಲ್ಲ, ಇವರು ಬಿಟ್ಟು ಹೋಗಬೇಕು ಅಂತ ಬಂದಿಲ್ಲ ನನಗೆ. ಈ ಹೆಣ್ಣು ಮಕ್ಕಳೊಂದು ಮುಂದೆ ತರಬೇಕು ಅಂತ ನಾನು ಟೈಲರಿಂಗ್ ಕ್ಲಾಸು ನಡೆಸಿದೆ. ಅದರಿಂದ ಟೈಲರಿಂಗ್ ಕ್ಲಾಸು ನಾನು ನಡೆಸಿಕೊಳ್ಳುವಾಗ ಏನಂತ ಆಗಿತ್ತು ಅಂತ ಹೇಳಿದ್ರೆ, ಅಲ್ಲಿ ಕಲಿಸಿಕೊಡೋಕೆ ಯಾರೂ ಇಲ್ಲ. ನಾನೇ ಟೈಲರಿಂಗ್ ಕ್ಲಾಸು ಫಸ್ಟು ಬ್ಯಾಚು ಮಕ್ಕಳನ್ನು ನಾನೇ ಕಲಿಸೋದು. ಆಮೇಲೆ ಅವರನ್ನು ಬೇರೆ ಬೇರೆ ಹಳ್ಳಿಗಳಲ್ಲಿ ನಾನು ಟೈಲರಿಂಗ್ ಕ್ಲಾಸು ಟೀಚರಾಗಿ ಅಪಾಯಿಂಟ್ ಮಾಡಿದೆ. ಅದರಿಂದ ಅವ್ರಿಗೂ ಒಂದು ಕೆಲಸ ಆಯಿತು, ಅವರು ಸ್ವಲ್ಪ ಮುಂದೆ ಬರೋದಾಯಿತು. ನಾನು ಒಂದೊಂದು ವಿಷಯದ ಬಗ್ಗೆ ಅವರಿಗೆ ಕಲಿಸಿಕೊಡೋದಿತ್ತು. ಮಕ್ಕಳನ್ನು ನೀವು ಓದಿಲ್ಲ ಅನ್ನೋ ನೆನೆಸ್ಕೊಳ್ಳಾದೆ, ನೀನು ಮಾಹಿತಿ ತಗೊಳ್ರಿ, ನಿಮಗೆ ಅರಿವಿರಬೇಕು, ಅರಿವಿದ್ದರೆ ಸಾಕು. ನೀವೇನೋ ಡಿಗ್ರಿ ಮುಗಿಸಬೇಡ, ನೀನು ಓದೋದು ಬೇಡ, ಗೀದೋದು ಬೇಡ, ನಿಮ್ಗೆ ಅರಿವಿರಬೇಕು. ಏನು ಈ ಲೋಕದಲ್ಲಿ ನಡೆಯುತ್ತದೆ, ಯಾಕೆ ನನ್ನ ಮನೆ ಈ ಥರ ಆಯಿತು, ನನ್ನ ಮಕ್ಕಳು ನಾನು ಏನು ಮಾಡಬೇಕು, ಅದು ಮಾಡೋಕ್ಕೆ ಎಲ್ಲಿ ಸಿಕ್ಕುತ್ತೆ, ಎಲ್ಲಿ ನಮಗೆ ಉಪಕಾರ ಸಿಕ್ಕುತ್ತೆ, ಇದೆಲ್ಲ ನಾನು ಕಲಿಸಿಕೊಡೋಕ್ಕಾಯಿತು. ಬ್ಯಾಂಕಿಗೆ ಯಾಕೆ ಇರೋದು, ಅದರಲ್ಲಿ ದುಡ್ಡು ಹಾಕಿದರೆ ಏನು ಸೇಫ್ಟಿ ಇದೆ, ಅದರಿಂದ ನಮಗೆ ಪ್ರಯೋಜನ ಏನು, ಈ ಥರ ಒಂದೊಂದು ವಿಷಯ ಕಲಿಸಿಕೊಡೋದಾಯಿತು. ಅದರಲ್ಲಿ ಯಾವಾಗಲೂ ಅಯ್ಯೋ ಅಯ್ಯೋ ಅನ್ನೋ ನೆನೆಸಿದರೆ ಅವರು ಯಾವಾಗ ಮುಂದೆ ಬರೋದು? ಆ ರೀತಿಯಲ್ಲಿ ದುಡ್ಡುಗಳು ಕಲೆಕ್ಟ್ ಮಾಡಿ ಸಂಘಗಳೆಲ್ಲ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪ ಸಾಲ ಕೊಡೋಕ್ಕಾಯಿತು. ಸಾಲ ಕೊಡಿದ್ರೆ ಕಟ್ಟಬೇಕು ಒಂದು ಕ್ಲಾಸುಗಳು ತಗೊಂಡು ತಗೊಂಡು ಕಲಿಸಿ ಕೆಟ್ಟಿ ಎಲ್ಲ ಆಗುವಾಗ ಅವರು ಸಬ್ಸಿಡಿ ಲೋನ್ಗಳು ಕೊಡೋಕ್ಕೆ ಸ್ಟಾರ್ಟ್ ಆಯಿತು. ಸಬ್ಸಿಡಿ ಲೋನ್ ಹೇಳಿದರೆ ಈಗ ಮೂರು ಸಾವಿರ ಕೊಟ್ಟರೆ ಒಂದೂವರೆ ಸಾವಿರ ಅವ್ರು ಕಟ್ಟಿದರೆ ಸಾಕು. ಆಗ ಎಲ್ಲ ತುಂಬ ಇಂಟ್ರೆಸ್ಟ್ ಆಯಿತು. ಗಂಡಸರು ಸ್ವಲ್ಪ ಮೇಲೆ ಬಂದು, ಯಾಕೆಂದರೆ ಒಂದು ದಾ ಒಂದು ಸ್ವಲ್ಪ ಜಾಗ ಇದ್ದರೆ ಅಲ್ಲಿ ನೀರಿಲ್ಲದರೆ ಇವರು ಮ ಮೋಟ್ರ್ ತಗೊಳ್ತೇವೆ, ಪುನಃ ಈಗ ಅವರಿಗೊಂದು ಕುರಿ ತಗೊಳ್ತೇವೆ, ದನ ತಗೊಳ್ತೇವೆ, ಈ ಥರ ಎಲ್ಲ ತಗೊಳ್ಳೋಕೆ ಸ್ಟಾರ್ಟ್ ಮಾಡುವಾಗ ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ಹೆಣ್ಣು ಮಕ್ಕಳು ಮುಂದೆ ಬಂದಿತ್ತು. ನಾವು ಸಮಾಜ ಸೇವೆಗೆ ಇಳಿದ ಮೇಲೆ ಅಲ್ಲಿ ನಮ್ಮಲ್ಲಿ ಪಾರ್ಶಿಯಾಲಿಟಿ ಇರಬಾರ್ದು. ನಮಗೆ ಟೀ ಕೊಡುವವರು ಇರ್ತವೆ, ಅಲ್ಲಿ ನಮ್ಮನ್ನು ಪ್ರೈಸ್ ಮಾಡೋರು ಇರ್ತವೆ, ಅವರನ್ನು ನಾವು ಮೇಲೆ ಕಾಣಬಾರ್ದು. ನಾವು ಅದರಲ್ಲಿಯೂ ಬಡವರನ್ನು ನಾವು ನೋಡುವ ಒಂದು ಪರಿಸ್ಥಿತಿ ಇರಬೇಕು. ಆ ಥರ ಇದ್ದರೆ ಮಾತ್ರ ನಮ್ಮ ಸಮಾಜ ಸೇವೆ ಸಕ್ಸಸ್ ಆಗೋದು.